ಬಸವೇಶ್ವರ ಶಿವನನ್ನೇ ಆರಾಧ್ಯ ದೈವ ಎಂದುಕೊಂಡ ಬಸವೇಶ್ವರ, ಮಾದರಸ ಮಾದಲಾಂಬಿಕೆಗೆ ಜನಿಸಿದ ಕುವರ, ಬಸವನ ಬಾಗೇವಾಡಿಯಲ್ಲಿ ಸಂಭ್ರಮದ ಶಿಖರ, ಸಂಭ್ರಮದ ಶಿಖರ. ಕಾಯಕವೇ ಕೈಲಾಸ ಸಾರಿದ ಜಗಜ್ಯೋತಿ, ಹರಿಯುವ ನದಿಯಂತೆ ಅದರ ಪ್ರತೀತಿ, ಹರಿಯುವ ನದಿಯಂತೆ ಅದರ ಪ್ರತೀತಿ. ಬಿಜ್ಜಳನ ಆಸ್ಥಾನದಂತೆ ಮಂತ್ರಿಯ ಸ್ಥಾನ, ಸಮಾಜ ಸುಧಾರಕನಾಗಿ ಗೆದ್ದೆ ಎಲ್ಲರ ಮನ. ಇಷ್ಟಲಿಂಗವ ಪೂಜಿಸಿ ಭಕ್ತಿಯ ಸಿಂಚನ, ನಿನ್ನೊಂದು ನಿನ್ನ ಒಂದೊಂದು ವಚನ ಪರಮಪಾವನ, ನಿನ್ನ ಒಂದೊಂದು ವಚನ ಪರಮಪಾವನ. ಅನುಭವ ಮಂಟಪ ಎಂಬ ಧಾರ್ಮಿಕ ಸಂಸತ್ತು, ಧಾರ್ಮಿಕ ತಾತ್ವಿಕ ಚಿಂತನೆಗಳಿಂದ ಸಂಪತ್ತು, ಶರಣ ಶರಣೆಯರ ಚಿಂತನೆಗಳಿಂದ ಮಹಾಮನೆ. ಅಲ್ಲಮ ಪ್ರಭುವಿನಿಂದ ಅಧ್ಯಕ್ಷೀಯ ಬೋಧನೆ, ಅಲ್ಲಮ ಪ್ರಭುವಿನಿಂದ ಅಧ್ಯಕ್ಷೀಯ ಬೋಧನೆ. ವಚನ ಸಾಹಿತ್ಯಕ್ಕೆ ನಿನ್ನ ಕೊಡುಗೆ ಅಪಾರ, ವಚನಗಳ ಸಂಖ್ಯೆ ಮಹಾಪೂರ, ವಚನಗಳ ಸಂಖ್ಯೆ ಮಹಾಪೂರ. ವಚನ ಸಾಹಿತ್ಯದ ಮೇರು ಪರ್ವತ, ವಿಶ್ವಗುರುವಾಗಿ ಧ್ರುವತಾರೆಯಾಗಿ ಸಾಧಿಸಿದ ಸಾಧಕ, ವಿಶ್ವಗುರುವಾಗಿ ಧ್ರುವತಾರೆಯಾಗಿ ಸಾಧಿಸಿದ ಸಾಧಕ. ಪಂಚ ಗುರುಗಳಿಂದ ಪಡೆದೆ ದಿವ್ಯ ಲಿಂಗ ದೀಕ್ಷೆಯ ಸೊಬಗು, ಪಾಮರನ್ನು ಮುಟ್ಟಿದೆ ವಚನದ ಮೆರಗು, ಪಾಮರನ್ನು ಮುಟ್ಟಿದೆ ವಚನದ ಮೆರಗು. ನಿಮ್ಮ ವಚನದ ಅಂಕಿತ ಕೂಡಲ ಸಂಗಮ ದೇವ, ನಿಮ್ಮ ವಚನದ ಅಂಕಿತ ಕೂಡಲ ಸಂಗಮ ದೇವ. ಶಿವನಲ್ಲಿ ಐಕ್ಯನಾದ, ಶಿವನಲ್ಲಿ ಐಕ್ಯನಾದ ಮಹಾನುಭಾವ, ಶಿವನಲ್ಲಿ ಐಕ್ಯನಾದ ಮಹಾನುಭಾವ.
ಶ್ರೀಯುತ Shishir Ramesh Patil ಅವರಿಗೆ.